ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಸದಾಕಾಲ ಮನೆಯಲ್ಲಿ ಒಂದಲ್ಲ ಒಂದು ಜಟಿಲವಾಗಿರ್ತಕ್ಕಂಥ ಸಮಸ್ಯೆ, ಮನೆಯಲ್ಲಿ ದಾರಿದ್ರ್ಯ ಅನ್ನೋದು ತಾಂಡವವಾಡ್ತಾ ಇರುತ್ತೆ. ಸಂತೋಷ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ, ವಾತಾವರಣ ಒಂದು ರೀತಿಯಲ್ಲಿ ಬಿಗಡಾಯಿಸಿರುತ್ತೆ. ಒಂದಲ್ಲ ಒಂದು ಸಮಸ್ಯೆ, ಒಂದು ಸಮಸ್ಯೆ ತಪ್ಪಿದ್ರೆ ಮತ್ತೊಂದು ಸಮಸ್ಯೆ ಶುರು ಆಗುತ್ತೆ. ಕೆಲವೊಂದು ಸಂದರ್ಭದಲ್ಲಿ ನೋಡೋದಾದರೆ ಹತ್ತು ಹಲವಾರು ಸಮಸ್ಯೆಗಳು ಆ ಮನೆ ಒಂದರಲ್ಲೇ ಕಾಡ್ತಾ ಇರುತ್ತೆ. ಒಟ್ಟಾರೆಯಾಗಿ ಆ ಮನೆಯಲ್ಲಿರ್ತಕ್ಕಂತಹ ಏನು ಸದಸ್ಯರು, ಕುಟುಂಬಸ್ಥರು ಒಂದು ರೀತಿಯಲ್ಲಿ ಹಪಾಪಿ, ಮಾನಸಿಕವಾದಂತಹ ಬೇಸರದಲ್ಲಿ ನಲಗಾಡ್ತಾ ಇರ್ತಾರೆ. ಸಮಸ್ಯೆ ಯಾವುದಾದ್ರೂ ರೂಪದಲ್ಲಿರ್ಬೋದು. ಮಕ್ಕಳಿಂದ ಸಮಸ್ಯೆ ಬರ್ಬೋದು, ಅನಾರೋಗ್ಯಪೂರ್ವಕವಾಗಿ ಸಮಸ್ಯೆ ಬರ್ಬೋದು, ಆರ್ಥಿಕವಾದಂತಹ ಲೇವಾದೇವಿ, ಹಣಕಾಸಿನ ವಿಚಾರದಲ್ಲೂ ಕೂಡ ಸಮಸ್ಯೆಗಳು ಬರ್ಬೋದು, ಸಾಲದಂತಹ ಪೀಡನೆಗಳಿಂದ ಮನೇಲಿ ಇರಲಿಕ್ಕಾಗದೇ ಇರ್ಬೋದು, ಮನೆಗಂಟ ಕೆಲವೊಬ್ಬರು ಬಂದು ಸಮಸ್ಯೆ ಮಾಡ್ಬೋದು, ಬಂಧುಗಳಿಂದ, ಕೆಲವೊಂದು ಕೆಲಸ ಕಾರ್ಯಗಳಿಂದ, ಅಥವಾ ಅನಾರೋಗ್ಯಪೂರ್ವಕವಾಗಿರ್ತಕ್ಕಂಥ ಕೆಲವು ವಿಚಾರಗಳಿಂದ ಒಂದಲ್ಲ ಒಂದು ರೀತಿಯಾದಂಥ ಮನಸ್ಸಿಗೆ ಬೇಸರ ನೀಡ್ತಕ್ಕಂಥ ಅಥವಾ ಸಂತೋಷನೇ ಇಲ್ಲದೆ ಇರ್ತಕ್ಕಂಥ, ಅಥವಾ ಆ ಮನೆಯಲ್ಲಿ ಒಂದು ರೀತಿಯಲ್ಲಿ ಕ್ಲೇಶಗಳು, ಮನಸ್ತಾಪ, ಭಿನ್ನಾಭಿಪ್ರಾಯ, ಕುಟುಂಬಸ್ಥರಲ್ಲೇ ಒಬ್ರಿಗೆ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರು ಹೇಳದಂತೆ ಇನ್ನೊಬ್ರು ಕೇಳೋದಿಲ್ಲ, ಅವ್ರದ್ದೇ ಆದಂಥ ದಾರಿ, ಅವ್ರದ್ದೇ ಆದಂಥ ಹಠ, ಏಳಿಗೆ ಆಗೋದಿಲ್ಲ, ಬೆಳವಣಿಗೆ ಇರೋದಿಲ್ಲ ಮನೆಯಲ್ಲಿ. ಇದನ್ನು ಹೊರತುಪಡಿಸಿ ಅನ್ಯೂನ್ಯತೆ ಅನ್ನೋದಿರೋದಿಲ್ಲ. ಜಗಳ, ಕೋಪ, ಆವೇಶ, ಕೆಲವೊಂದು ಸಂದರ್ಭಗಳಲ್ಲಿ ಏನಾದರೂ ಒಂದು ಒಳ್ಳೆ ಕಾರ್ಯ ಮಾಡಬೇಕು, ಯಾವುದಾದ್ರೂ ಒಂದು ಒಳ್ಳೆ ವಿಚಾರಗಳನ್ನು ನಡೆಸಬೇಕು ಎಂಬತಕ್ಕಂಥ ಸಂದರ್ಭದಲ್ಲೇ ದಿಢೀರಂತ ಶುರು ಆಗ್ಬಿಡುತ್ತೆ. ಒಂದು ರೀತಿಯಲ್ಲಿ ಮನಸ್ಸಿಗೆ ಬೇಸರ ಆಗ್ಬಿಡುತ್ತೆ ಈ ಜಗಳ, ಕೋಪ, ತಾಪ, ಸಮಸ್ಯೆಗಳು. ಹೀಗೆ ಪ್ರತಿಯೊಂದರಲ್ಲೂ ಕೂಡ ಆ ಮನೆ ಅನ್ನೋದು ಸಂತೋಷಮಯವಾಗಿ, ಸಂತಸದಿಂದ, ನಂದನವನವಾಗಿರಬೇಕು. ಆದರೆ ಇಲ್ಲಿ ಅದರ ಒಂದು ವಿಚಿತ್ರವಾದಂತಹ ಕೂಟಗಳು ಸೇರಿಕೊಂಡು ಸದಾಕಾಲ ಕ್ಲೇಶ, ಅನಾರೋಗ್ಯ, ಜಗಳ, ಕದನ, ಕಲಹ, ದಾರಿದ್ರ್ಯ. ಯಾಕಾದರೂ ಮನೆಗೆ ಹೋದ್ನಪ್ಪ, ಮನೇಲಿದ್ರೇ ಒಂದು ರೀತಿಯಲ್ಲಿ ತಲೆನೋವು, ಸಮಸ್ಯೆ. ಹೀಗೆ ಮನೆಗೆ ಹೋಗೋದೇ ಬೇಡ, ಅಥವಾ ಮನೆಯಲ್ಲಿ ಒಂದು ರೀತಿಯಲ್ಲಿ ನಿಲ್ಲಕ್ಕಾಗಲ್ಲ, ಕೂರಕ್ಕಾಗಲ್ಲ. ಒಬ್ಬ ಮನುಷ್ಯ ತಾನು ಕಷ್ಟಪಟ್ಟು ದುಡಿತಾನೆ. ಮನೆಯಿಂದ ಹೊರಗಡೆ ಹೋಗುವಾಗ ಆ ಕೆಲಸದಲ್ಲಿ ಅವನಿಗೆ ಶುಭ ಆಗಬೇಕು, ಅಂದರೆ ಆ ಕೆಲಸ ಆಗಬೇಕು. ಮನೆ ಬಿಟ್ಟು ಹೋದಾಗ ಅವ್ನು ನೆಮ್ಮದಿಯಾಗಿ ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡ ಅಂದರೆ ಆ ನಿಜವಾಗ್ಲೂ ಆ ಮನೆ ಚೆನ್ನಾಗಿದೆ ಅಂತ ಅರ್ಥ. ಹೋಗಿದ್ದ ಕೆಲಸ ಆಗಲ್ಲ, ಮನೆಯಲ್ಲಿ ಕೂರ್ಲಿಕ್ಕಾಗಲ್ಲ, ಊಟ ಮಾಡೋ ಸಂದರ್ಭದಲ್ಲಿ ಜಗಳ, ಕಲಹ, ಕದನ, ಸರಿಯಾಗಿ ನಿದ್ದೆ ಬರೋದಿಲ್ಲ. ಈ ಒಂದಲ್ಲ ಒಂದು ಸಮಸ್ಯೆ. ಮನೆಯಲ್ಲಿ ಹಣ ಉಳಿತಾಯ ಆಗೋದಿಲ್ಲ, ಸಾಲಗಾರರು ಮನೆಗಂಟ ಬಂದು ಬೈತಾರೆ, ಜಗಳ ಮಾಡ್ತಾರೆ, ಕಿರ್ಚಾಡ್ತಾರೆ, ಅಥವಾ ಮನೆಯಲ್ಲಿ ಮಕ್ಕಳು ಹೇಳಿದ ಕೇಳೋದಿಲ್ಲ, ಅವ್ರದ್ದೇ ಹಠ ಹಿಡಿದಿದ್ದಾರೆ, ಅವ್ರದ್ದೇ ಆದಂಥ ಒಂದು ಸ್ಥಿತಿಗಳಿದೆ. ಹಾಗೆ ಎದುರು ಮಾತಾಡೋದು, ಕುಟುಂಬಸ್ಥ ಏನೋ ಯಜಮಾನ ಮನೆ ಒಳ್ಳೇದಕ್ಕೇನೋ ಯೋಚನೆ ಮಾಡ್ತಾ ಇರ್ತಾನೆ, ಅವ್ನಿಗೆ ಎದುರಾಗಿ ನಿಂತ್ಕೊಳೋದು, ಬೆಲೆ ಇಲ್ದಿರೋದು, ಕಿಮ್ಮತ್ತು ಕೊಡದೇ ಇರೋದು, ಗೌರವ ಕೊಡದೇ ಇರೋದು, ಇವೆಲ್ಲ ಬಾಧೆಗಳೇನಿದ್ದಾವೆ ಖಂಡಿತವಾಗಿ ಆ ಮನೆಯಲ್ಲಿರ್ತಕ್ಕಂಥ ಎಲ್ಲ ಕುಟುಂಬದ ಸದಸ್ಯರಿಗೂ ಕೂಡ ಒಂದು ರೀತಿಯಲ್ಲಿ ದಾರಿದ್ರ್ಯವನ್ನು ತರಿಸಿರುತ್ತೆ. ಯಾವುದೋ ಒಂದು ದಿನ ಹೀಗಾದರೆ ತೊಂದರೆ ಇಲ್ಲ, ವರ್ಷ ಒಂಬತ್ತು ಕಾಲನೂ ಕೂಡ ಇದೇ ರೀತಿಯಾದಂಥ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ ಹೇಗೆ ಜೀವನ ಮಾಡಲಿಕ್ಕೆ ಸಾಧ್ಯ? ಮನೆ ಸ್ವಚ್ಛವಾಗಿರಬೇಕು, ಮನಸ್ಸುಗಳು ಸ್ವಚ್ಛವಾಗಿರುತ್ತವೆ. ಹಾಗೆ ಮನೆಯಲ್ಲಿ ಮಾನಸಿಕತೆ ಅನ್ನೋದು ಬಹಳ ಉತ್ಕೃಷ್ಟವಾಗಿರಬೇಕು. ಆ ಮನೆಯಲ್ಲಿ ನಗು ಇರಬೇಕು, ಸಂತೋಷ ಇರಬೇಕು, ಕಲಹ ಇರಬಾರದು. ಯಾವುದೋ ಒಂದು ವಿಷಯಗಳಿಗೆ ಎಲ್ಲ ಏನೋ ಒಂದು ಜಗಳ, ಕಲಹ, ಕದನ ಅದು ಮರೆತು ಮುಂದೆ ಸಾಗಬೇಕು. ಒಂದಕ್ಕೆ ಒಂದು ಬೆಳೆಸ್ಕೊಂಡು ಆ ಸಮಸ್ಯೆಗಳನ್ನೇ ದೊಡ್ಡದು ಮಾಡಿಕೊಂಡು ಆ ಸಮಸ್ಯೆಗಳಲ್ಲೇ ಕಾಲಹರಣ ಮಾಡ್ತಾ, ಇನ್ನೊಬ್ಬರ ಬಗ್ಗೆ ಹೇಳ್ತಾ, ತೇಜೋವಧೆ ಮಾಡ್ತಾ ದಿನೇಕವಾಗಿ ದರಿದ್ರನ ಮನೆಯಲ್ಲಿ ಅಂಟಿಸ್ಕೊಳೋದು ಯಾವುದಾದ್ರೂ ಕಾರಣದಿಂದ ಬರ್ಬೋದು. ನೋಡಿ, ಮನೆಯಲ್ಲಿ ಸುಮ್ಮನೆ ಕೂತ್ಕೊಳೋದಿಲ್ಲ, ಇನ್ನೊಬ್ಬರ ಬಗ್ಗೆ ಹೇಳ್ಕೊಂಡು ಕೂತ್ಕೊಳೋದು, ಅವ್ರು ಹಿಂಗೆ, ಇವ್ರು ಹಂಗೆ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಇವ್ರು ಏನು ಸರಿಗಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನೊಬ್ಬರ ಬಗ್ಗೆ ನಿಂದನೆ ಮಾಡೋದು ಇದು ಮನೆಗೆ ದರಿದ್ರ ತರುತ್ತೆ. ಆ ಮನೇಲಿ ಒಂದು ರೀತಿಯಲ್ಲಿ ಸಮಸ್ಯೆಗಳಿಗೆ ಕಾರಣ ಆಗುತ್ತೆ. ಯಾಕಂದರೆ ಕಂಡವ್ರ ಬಗ್ಗೆ ಆಡ್ಕೊಳ್ತಾ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಅವನತಿಯನ್ನು ನೀವು ಮಾಡ್ಕೊಳ್ತೀರ. ಅಥವಾ ಊಹಾಪೋಹ, ನಾಲ್ಕು ಜನ ಸೇರಿಕೊಂಡು ಇನ್ನೊಬ್ಬರ ಬಗ್ಗೆ ಊಹಾಪೋಹ, ಕಪೋಲ ಕಲ್ಪಿತವಾದಂಥ ವಿಚಾರಗಳನ್ನು ಇಟ್ಕೊಂಡು ಸುಮ್ಮನೆ ಈ ಬೇಕಾಬಿಟ್ಟೆ ಹಾಗೆ ಒಬ್ಬರನ್ನ ನಿಂದನೆ ಮಾಡ್ತಾಯಿದ್ರು ಅದು ಕೂಡ ದರಿದ್ರ ಅನ್ನೋದು ಮನೆಗೆ ತರಿಸುತ್ತೆ. ಇಂತಹ ಒಂದು ದುಷ್ಕೃತ್ಯ ವಿಚಾರಗಳಲ್ಲಿ ಕಾಲಹರಣ ಮಾಡಬೇಡಿ. ನಿಮ್ಮದೇನಿದೆ, ನಿಮ್ಮ ಕಾಯಕ ಏನಿದೆ, ನಿಮ್ಮ ಕರ್ತವ್ಯ ಏನಿದೆ, ಅದರ ಬಗ್ಗೆ ತಾವು ನಿಷ್ಠರಾಗಿರಿ, ಗೌರವ ಕೊಡಿ, ಆ ಕೆಲಸದ ಬಗ್ಗೆ ಪ್ರಾಮಾಣಿಕತೆಯಿಂದ ಮುಂದುವರಿರಿ. ಖಂಡಿತ ನಿಮಗದು ಶುಭ ಫಲಿತಾಂಶ ತಂದುಕೊಡುತ್ತೆ. ಇದರ ಜೊತೆಗೆ ಏನಂತಂದರೆ, ನಿಮ್ಮ ಮನೆಯಲ್ಲಿ ಸದಾಕಾಲ ಇಂತಹ ಕ್ಲೇಶಗಳು, ಜಗಳ, ಕದನ, ಕಲಹ ಅಥವಾ ಒಮ್ಮತ ಇಲ್ದಿರೋದು, ಭಿನ್ನಾಭಿಪ್ರಾಯದಂಥದ್ದು, ಮಕ್ಕಳಿಂದ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಅನಾರೋಗ್ಯ, ಇವೆಲ್ಲ ಏನೇ ಇರಲಿ ಸಮಸ್ಯೆಗಳು, ಇಂತಹ ದಾರಿದ್ರ್ಯಗಳನ್ನು ತೊಲಗಿಸ್ಬೇಕು. ಆ ಮನೇನ ಒಂದು ರೀತಿಯಲ್ಲಿ ನಂದನವನ ಮಾಡಬೇಕು. ಆ ಮನೇನ ಶುಭ್ರವಾಗಿ ಒಂದು ಒಳ್ಳೆಯ ರೀತಿಯಾದಂಥ ಸಂತಸಮಯವಾಗಿರ್ತಕ್ಕಂಥ, ಸಂತೋಷದಾಯಕವಾಗಿರ್ತಕ್ಕಂಥ ಒಂದು ಭಾವನೆಗಳ ಜೊತೆಗೆ ಮೇಳೈಸಬೇಕು. ಯಾಕಂದರೆ ಮನೆ, ಮನುಷ್ಯ, ಮನಸ್ಸು ಈ ಮೂರೂ ಕೂಡ ಒಂದಕ್ಕೊಂದು ಸಂಬಂಧಪಟ್ಟಿರುತ್ತೆ. ಆ ಮನೆ ಎಷ್ಟು ಧನಾತ್ಮಕವಾಗಿರುತ್ತೆ, ಎಷ್ಟು ಒಂದು ಒಳ್ಳೆಯ ರೀತಿಯಲ್ಲಿ ಕಳೆ ಇರುತ್ತೆ, ಹಾಗೆ ಆ ಮನುಷ್ಯ ಮಾಡುವಂಥ ಕಾರ್ಯ ಕೆಲಸ ಕೂಡ ಅಷ್ಟೇ ಶುಭ್ರವಾಗಿ ನಡೆಯುತ್ತೆ. ಅದೇ ರೀತಿಯಲ್ಲಿ ಅವನ ಮನಸ್ಸು ಕೂಡ ತಿಳಿಯಾಗಿ ಹಸನ್ಮುಖಿಯಾಗಿ ನಗು ಸಂತೋಷದಲ್ಲಿ ಆತ ಜೀವನವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮನೆಯಲ್ಲಿ ಇಂಥದ್ದೆಲ್ಲ ದರಿದ್ರಗಳಿದ್ದಾಗ ಮನುಷ್ಯನಿಗೆ ಯಾವುದೇ ರೀತಿಯಲ್ಲಿ ಉದ್ಧಾರ ಆಗಬೇಕು, ಏಳಿಗೆ ಆಗಬೇಕು, ಕಷ್ಟಪಡಬೇಕು, ಬೆಳಿಬೇಕು, ಇಂಥದ್ದು ಯಾವುದು ಕೂಡ ಮನಸ್ಸಿಗೆ ಬರೋದಿಲ್ಲ. ಅಯ್ಯೋ ನಂದೇ ನನಗಾಗಿದೆ, ನನ್ನ ಹಣೆ ಬರನೇ ಹಿಂಗಾಗಿದೆ, ನಮ್ಮ ಮನೇಲಿ ಇದು ಯಾವುದೋ ಒಂದು ದರಿದ್ರ ಅಂಟ್ಕೊಂಡ್ಬಿಟ್ಟಿದೆ, ನನ್ನ ಪರಿಸ್ಥಿತಿ ಹಿಂಗಿದೆ ಅಂತ ಹೇಳಿ ಅವನು ಕೊರಗ್ತಾ ಕೊರಗ್ತಾ ದಿನೇಕವಾಗಿ ಆ ಒಂದು ಚಿತ್ತ ವ್ಯಾಕುಲತೆಯನ್ನು ಮಾಡಿಕೊಂಡು ಆ ಒಂದು ಸಂದರ್ಭ ಸನ್ನಿವೇಶದಲ್ಲೇ ಅವನು ಗೋಗರಿತ ಸದಾಕಾಲ ಕೊರಗ್ತಾ ಅಳುತ್ತಾ ನೋವನ್ನು ಪಡ್ತಾ ಜೀವನ ಮಾಡ್ತಾ ಇರ್ತಾನೆ. ಇದು ಖಂಡಿತವಾಗಿಯೂ ಆ ಮನೆಗೆ ಅಷ್ಟು ಶೋಭೆ ತರೋದಿಲ್ಲ, ಅಷ್ಟು ಒಳಿತು ಮಾಡೋದಿಲ್ಲ. ಹಾಗಾಗಿ ಇದರ ಬಗ್ಗೆ ತಾವು ಅವಲೋಕನ ಮಾಡಿಕೊಳ್ಳಿ. ಏನಾದರೂ ಸಮಸ್ಯೆ ಇದ್ದರೆ ಅದನ್ನು ಸರಿಪಡಿಸುವಂಥ ಒಂದು ವ್ಯವಸ್ಥೆ ಮಾಡಿ. ಆದಷ್ಟು ಮನೆಯ ಹಿರಿಯರು, ಮನೆ ಮಾಲೀಕ, ಮನೆಯಲ್ಲಿರ್ತಕ್ಕಂತಹ ಒಂದು ವ್ಯಕ್ತಿಗಳು ಮನೇನ ಆದಷ್ಟು ಸಂತೋಷಮಯವಾಗಿ ಇಡಲಿಕ್ಕೆ ಪ್ರಯತ್ನ ಮಾಡಿ. ಏನೋ ಒಂದು ಹಬ್ಬ ಹರಿದಿನಗಳು ಬರುತ್ತೆ, ಕೂಡು ಕುಟುಂಬದಲ್ಲಿ ಎಲ್ಲರೂ ಸೇರಿ ಮಾಡಿ, ಎಲ್ಲರ ಜೊತೆಗೆ ಊಟ ಮಾಡಿ, ಇವೆಲ್ಲವೂ ಕೂಡ ಧನಾತ್ಮಕವಾದಂಥ ಸಣ್ಣ ಸಣ್ಣ ವಿಚಾರಗಳು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಭಾವನೆಗಳನ್ನು ಬೆಸೆಯುತ್ತೆ, ಬಾಂಧವ್ಯಗಳನ್ನು ವೃದ್ಧಿ ಮಾಡುತ್ತೆ, ಹಾಗೆ ಬದುಕಿಗೆ ಒಬ್ರಿಗೊಬ್ಬರು ಆಸರೆ ಎಂಬುದಾಗಿ ಖಾತ್ರಿಪಡಿಸುತ್ತೆ. ಹಾಗಾಗಿ ತಿಳಿಸ್ತಾ ಇದ್ದೀನಿ ನೋಡಿ, ಇಂತಹ ಸಮಸ್ಯೆಗಳು ಮನೆಯಲ್ಲಿ ಹೆಚ್ಚಿನದಾಗಿ ನೀವು ಅನುಭವಿಸ್ತಾ ಇದ್ದು, ಮನೆಯಲ್ಲಿ ಯಾವುದೇ ರೀತಿಯಲ್ಲಿ ಉದ್ಧಾರ ಆಗದೆ, ಏಳಿಗೆ ಆಗದೆ ನೀವು ನೋವು ಪಡ್ತಾ ಇದ್ದರೆ ಈ ಒಂದು ತಂತ್ರ ಪರಿಹಾರವನ್ನು ತಾವು ಮಾಡಬಹುದು. ಏನು, ತಾವೊಂದು ಕೆಂಪು ವಸ್ತ್ರವನ್ನು ತೆಗೆದುಕೊಳ್ಳಿ, ಅದರಲ್ಲಿ ಬಿಳಿ ಸಾಸಿವೆಯನ್ನು, ಪಚ್ಚ ಕರ್ಪೂರವನ್ನು ಒಂದಷ್ಟು, ಹಾಗೆ ಒಂದು ನಾಣ್ಯವನ್ನು, ಕಾಯಿನು ಯಾವುದಾದ್ರೂ ಇರಲಿ, ಒಂದು ಕಾಯಿನನ್ನು ಅಥವಾ ತಾಮ್ರದ ನಾಣ್ಯನೋ ಅಥವಾ ಹಣದ ಕಾಯಿನೋ ಯಾವುದಾದ್ರೂ ಒಂದು ಕಾಯಿನನ್ನು ಬಳಸ್ಕೊಳ್ಳಿ ಒಂದನ್ನು. ಹಾಗೆ ಒಂದು ಎರಡು ಲವಂಗವನ್ನು, ಎರಡು ಏಲಕ್ಕಿಯನ್ನು ಮುಖ್ಯ ದ್ವಾರಕ್ಕೆ ಕಟ್ಟಿ. ಇದೆಲ್ಲ ಕೆಂಪು ವಸ್ತ್ರದಲ್ಲಿ ಕಟ್ಟಿ ಬಾಗಿಲ ಮೇಲ್ಭಾಗದಲ್ಲಿ ಕಟ್ಟಿ, ಅಂದರೆ ಒಳಭಾಗಿಲಿನ ಮೇಲ್ಭಾಗದಲ್ಲಿ. ಇದು ಮನೆಯ ದರಿದ್ರತೆ ಅನ್ನೋದು ತೊಲಗಿಸುತ್ತೆ. ಅರೆ ಇಷ್ಟು ಮಾಡಿಬಿಟ್ರೆ ಎಲ್ಲ ಸರಿ ಹೋಗುತ್ತಾ? ನಿಜವಾಗಲೂ ಆಗುತ್ತೆ. ಏನಕ್ಕೆ ನೋಡಿ, ಕೆಲವೊಂದು ಅಂಶಗಳು, ಕೆಲವೊಂದು ವಿಚಾರಗಳು ಸದಾಕಾಲ ಧನಾತ್ಮಕತೆ ಅನ್ನೋದನ್ನ ತಂದುಕೊಡುತ್ತೆ. ಮನೆಯ ಬಾಗಿಲಿಗೆ ಕಟ್ಟೋದ್ರಿಂದ ಆ ಮನುಷ್ಯನ ಹೋಗುವಂಥದ್ದು ಬರುವಂಥದ್ದು ದಾರಿ ಅದಾಗಿರುತ್ತೆ. ಹಾಗೆ ಆ ಬಾಗಿಲಿನ ಮುಖಾಂತರ ಧನಾತ್ಮಕವಾದಂಥ ಒಂದು ವಿಶೇಷತೆ ಅನ್ನೋದು ಪ್ರವೇಶ ಮಾಡಬೇಕು. ಅಂತಹ ಒಂದು ಸ್ಥಿತಿ ಅನ್ನೋದನ್ನ ನಿರ್ಮಾಣ ಮಾಡುತ್ತೆ. ಅಲ್ಲಿ ಒಂದು ಚೈತನ್ಯ, ಲವಲವಿಕೆ ಅನ್ನೋದನ್ನ ತಂದುಕೊಡುತ್ತೆ. ಉದಾಹರಣೆಗೆ ಒಂದು ಮರ ಅಥವಾ ಒಂದು ಗಿಡ, ಅದರ ಪಕ್ಕ ನಿಂತ್ಕೊಂಡ್ರೆ ಅದೊಂದು ಧನಾತ್ಮಕವಾಗಿರ್ತಕ್ಕಂಥ ಕಳೆ ಇರುತ್ತೆ.
ಅದೇ ನೀವು ಯಾವುದೋ ಒಂದು ರೀತಿಯಲ್ಲಿ ಮುರುಕಲು ಗುಡಿಸ್ಲು ಅಥವಾ ಸ್ಮಶಾನದ ಗೋರಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಅಲ್ಲಿ ಧನಾತ್ಮಕತೆ ಅನ್ನೋದಿರುತ್ತೆ? ಇಲ್ಲ. ಅದರದ್ದೇ ಆದಂಥ ಕಳೆ ಬೇರೆ, ಇದರದ್ದೇ ಆದಂಥ ಕಳೆ ಬೇರೆ. ಇದನ್ನು ಅರ್ಥೈಸ್ಕೊಳ್ಬೇಕು. ಯಾಕಂದರೆ ತಂತ್ರಗಳು ಆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಈ ಏನಿದೆ ಕೆಂಪು ವಸ್ತ್ರ, ಈ ಬಿಳಿ ಸಾಸಿವೆ, ಈ ಕರ್ಪೂರ, ಕರ್ಪೂರ ಸುವಾಸನೆಗೆ ಹೆಚ್ಚಿನದಾಗಿ, ಬಿಳಿ ಸಾಸಿವೆ ದೃಷ್ಟಿ ದೋಷಗಳನ್ನು ತೆಗಿಲಿಕ್ಕೆ, ಕೆಂಪು ವಸ್ತ್ರ, ಕೆಂಪು ಎಂಬತಕ್ಕಂಥದ್ದು ಕುಜ, ಭೂಮಿ, ಆ ಭೂಮಿಯನ್ನು ಒಂದು ರೀತಿಯಲ್ಲಿ ಪ್ರಸನ್ನಗೊಳಿಸಲಿಕ್ಕೆ, ನಾಣ್ಯವನ್ನು ಧನ ಸಂಪತ್ತು ಆಗಬೇಕು, ಧನಾಗಮನ ಆಗಬೇಕು. ಹಾಗೆ ನಾಣ್ಯದ ಸಂಕೇತ ಐಶ್ವರ್ಯ ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ಲವಂಗ, ಏಲಕ್ಕಿಗಳು ಧನಾತ್ಮಕವಾದಂಥ ಶಕ್ತಿಗಳನ್ನು ಕೊಡ್ತಕ್ಕಂಥ ಖಾದ್ಯಗಳಾಗಿರ್ತವೆ. ಇವೆಲ್ಲವೂ ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದ ಯಾವುದೇ ರೀತಿಯಾದಂಥ ಕೆಟ್ಟ ಎನರ್ಜಿಗಳು ಬಂದರೂ ಕೂಡ ಅದನ್ನು ಧನಾತ್ಮಕತೆ ಅಂದರೆ ಅದನ್ನು ಈ ಒಂದು ಒಳ್ಳೆಯ ರೀತಿಯಲ್ಲಿ ಭಾವನೆಗೆ ಇದು ಪ್ರೇರೇಪಿಸುತ್ತೆ, ತಿರುಗಿಸುತ್ತೆ. ಹಾಗಾಗಿ ಈ ಒಂದು ಕಾರ್ಯಗಳನ್ನು ಮಾಡೋದ್ರಿಂದ ಖಂಡಿತವಾಗಿ ಶುಭ ಫಲಿತಾಂಶ, ಶುಭ ವಿಚಾರಗಳು ನಿಮಗೆ ಗೋಚರ ಆಗೇ ಆಗುತ್ತೆ. ಏನು ನೀವೇನು ಖರ್ಚು ಮಾಡಿ ಅಥವಾ ಎಷ್ಟೋ ಒಂದು ಪೂಜೆ ಪುನಸ್ಕಾರ ಮಾಡಲಿಕ್ಕೆ ನಾನು ಹೇಳ್ತಾ ಇಲ್ಲ. ನೀವು ನಿಮ್ಮ ಮನೇಲಿ ಮಾಡುವಂಥ ಒಂದು ಸರಳವಾದಂಥ ವಿಧಾನ. ಈ ವಿಧಾನದಿಂದ ಒಂದಷ್ಟು ಮನೆಯಲ್ಲಿ ಬದಲಾವಣೆ ಆದರೆ ನಿಮಗೂ ಕೂಡ ಸಂತೋಷ ಇರುತ್ತೆ. ಯಾಕಂದರೆ ಅದು ನಿಮ್ಮ ಮನೆ, ನಿಮ್ಮ ಜೀವನ, ನಿಮ್ಮ ಒಂದು ಬಳಗ, ನಿಮ್ಮ ಬೇಕಾಗಿರ್ತಕ್ಕಂಥ ಜನ. ಹಾಗಾಗಿ ನೀವು ಮಾಡೋದ್ರಿಂದ ನಿಮಗೆ ತಾನೇ ಒಳ್ಳೆಯದು. ನಿಮ್ಮ ಒಂದು ಬದುಕಿನಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನೆಲೆ, ಒಂದು ದಾರಿದ್ರ್ಯ ಇಲ್ಲದೆ ಇರತಕ್ಕಂಥ ಜೀವನ ಸೃಷ್ಟಿಯಾಗಲಿಕ್ಕೆ ಇದು ಒಂದು ಕಾರಣೀಕರ್ತ ಆಗಿರುತ್ತೆ. ಹಾಗಾಗಿ ಇಂತಹ ಧನಾತ್ಮಕವಾಗಿರ್ತಕ್ಕಂಥ ಚೈತನ್ಯಗಳನ್ನು ಇಟ್ಕೊಂಡು ತಾವು ಈ ತಂತ್ರ ಪರಿಹಾರವನ್ನು ಮಾಡಿ, ಈ ಸಮಸ್ಯೆ ಅನುಭವಿಸ್ತಾ ಇದ್ದರೆ ಮಾಡಿ, ಖಂಡಿತ ಅದರಿಂದ ಶುಭ ಫಲಿತಾಂಶ ಕಂಡೇ ಕಾಣ್ತೀರಿ ಎಂಬುದಾಗಿ ನನ್ನ ನಂಬಿಕೆಯ ಮಾತು. ನಾನು ನಿಮ್ಮ GIRIDHAR BHAT. ನಮ್ಮ ಕಚೇರಿ ಅಥವಾ ಈ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಖಂಡಿತ ಬಂದು ಭೇಟಿ ಆಗ್ಬೋದು, ಸಮಾಲೋಚನೆ ಕೂಡ ಮಾಡ್ಬೋದಾಗಿದೆ. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂತಹ ಈ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.